ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಬಹಳ ಸಂತೋಷದ ಕ್ಷಣ ಮತ್ತೆ ನಮಗಂತೂ ಒಂದು ಸಾರ್ಥಕತೆಯ ಕ್ಷಣ ಅಂತ ಕರಿಬೋದು. ಇವತ್ತು ನಿಮ್ಮ ನಮ್ಮೆಲ್ಲರ ಅತ್ಯಂತ ಪ್ರೀತಿಯ ನೆಚ್ಚಿನ ಟಿ ವಿ ಫೋರ್ಟೀನ್ ತನ್ನ Facebook ಪೇಜ್ನಲ್ಲಿ ಒಂದು ಲಕ್ಷ ಫಾಲೋವರ್ಸನ್ನು ತಗೊಂಡಿದೆ. ಹಾಗೆ ಯೂಟ್ಯೂಬ್ನಲ್ಲಿ ಒಂದು ಲಕ್ಷದ ಇಪ್ಪತ್ತ ಮೂರು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇದು ನಮಗೆ ಬಹಳ ಖುಷಿ ಕೊಡುವಂಥ ವಿಚಾರ. ಸತ್ಯಾನ್ವೇಷಣೆಯ ಹಾದಿಯಲ್ಲಿ ಹೋರಾಟದ ಅಸ್ತ್ರ ನಮ್ಮ ಟಿ ವಿ ಫೋರ್ಟೀನ್ ಅನ್ನುವ ಧ್ಯೇಯವಾಕ್ಯದಿಂದ ಹೊರಟಂತಹ ಟಿ ವಿ ಫೋರ್ಟೀನ್ ಇವತ್ತು Karnataka ದ ಮನೆ ಮಾತಾಗಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾವುದೇ ವಿಚಾರಗಳನ್ನ ನಾವು ಸ್ಪಷ್ಟಪಡಿಸುವಾಗ ಅಥವಾ ಜನರಿಗೆ ತಿಳಿಸುವಾಗ ಅದರ ಹಿನ್ನೆಲೆ ಮತ್ತೆ ಮುನ್ನೆಲೆ, ಅದರ ದಾಖಲೆಗಳೇನು, ಸತ್ಯ ಏನು, ಸುಳ್ಳೇನು ಎಲ್ಲವನ್ನು ಪರಿಶೀಲನೆ ಮಾಡಿ ಇಡ್ತಾ ಬರ್ತಾ ಇರುವಂಥದ್ದು. ಅಂತಹ ಒಂದು ಹೆಮ್ಮೆಯ ನಮ್ಮ ಟಿ ವಿ ಫೋರ್ಟೀನ್ ಇವತ್ತು ತನ್ನ ಸಂಭ್ರಮವನ್ನು ಆಚರಿಸ್ಕೊಳ್ತಾ ಇದೆ. ಈ ಸಂಭ್ರಮವನ್ನು ನಾವು ಆಚರಣೆ ಮಾಡ್ಕೊಳ್ಳೋದಕ್ಕೆ ನಾವಿವತ್ತು ನಮ್ಮ ಮಾರ್ಗದರ್ಶಕರು, ಗುರುಗಳು ಮತ್ತೆ ಈ ಒಂದು ಚಾನಲ್ಲು ಈ ಮಟ್ಟಕ್ಕೆ ಬಂದು ನಿಲ್ಲೋದಕ್ಕೆ ತನ್ನೆಲ್ಲ ರೀತಿಯ ಜ್ಞಾನವನ್ನು ಧಾರೆ ಎರಿತಾ ಇರುವಂತಹ ನನ್ನ ಗುರು ದ್ವಾರಕಾನಾಥ್ ಸರ್ ಅವರ ಮನೆಗೆ ಬಂದಿದ್ದೀವಿ ಇದನ್ನು ಆಚರಣೆ ಮಾಡೋದಕ್ಕೆ. ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೀನಿ. ನೀವು ಕೂಡ ಅವ್ರನ್ನ ಬರ್ ಮಾಡ್ಕೊಳ್ಳಿ ಸರ್, ಪ್ಲೀಸ್. ಮೇಡಮ್, ನೀವು ಈ ಸಂತೋಷದ ಜೊತೆ ಇನ್ನೊಂದು ಸಂತೋಷ ನಿಮಗೆ ಸೇರಿಸ್ತಾ ಇದ್ದೀನಿ. ನಮಗೆ ಒಂದು ಲಕ್ಷ ಜನ ಏನು ಸಬ್ಸ್ಕ್ರೈಬರ್ಸ್ ಆದ್ರಲ್ಲ ಯೂಟ್ಯೂಬ್ನಲ್ಲಿ, ಆಗ ಯೂಟ್ಯೂಬ್ ಕಂಪ್ನಿ ನಮಗೆ ಒಂದು ಸಿಲ್ವರ್ ಬಟನ್ ಅನ್ನ ಕಳಿಸ್ತು. ಅದನ್ನ ದ್ವಾರಕಾನಾಥ್ ಸರ್ ಕೈನಲ್ಲೇ ಇನಾಗ್ರೇಷನ್ ಮಾಡಬೇಕು ಅನ್ನುವಂತಹ ಹಂಬಲದಿಂದ, ಪ್ಲಸ್ ಒಂದು ಲಕ್ಷ Facebook ಪೇಜ್ ಕೂಡ ಆಗಲಿ, ಎರಡು ಒಟ್ಟಿಗೆ ಸಂಭ್ರಮವನ್ನ ಆಚರಣೆ ಮಾಡೋಣ ಅಂತ ಅದನ್ನ ಪೆಂಡಿಂಗ್ ಇಟ್ಟಿದ್ವಿ. ಈಗ ನಮ್ಮ ಆ ಒಂದು ಸಿಲ್ವರ್ ಬಟನ್ ಅನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಈ ಸಂತೋಷವನ್ನ ನಮ್ಮ ಜೊತೆ ಹಂಚ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಸರ್ಟಿಫಿಕೇಟು ಯೂಟ್ಯೂಬ್ ಕಂಪ್ನಿಯವರು ನಮಗೆ ಕಳಿಸಿರೋದು. ಸ್ನೇಹಿತರೆ, ಈಗ ನಮ್ಮ ನ್ಯೂಸ್ ಚಾನೆಲ್ನ ಕಾರ್ಯಕ್ರಮಗಳು ಅದನ್ನು ಕುರಿತು ಮತ್ತೆ ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಮತ್ತೆ ನಾವು ಈ ದಾರಿನಲ್ಲಿ ಹೇಗೆ ನಡಿಬೇಕು ಅನ್ನುವಂಥ ಮಾರ್ಗದರ್ಶನದ ಮಾತುಗಳನ್ನ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರು ಹೇಳಬೇಕು ಅಂತ ಅವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲ ನ್ಯೂಸ್ ಫೋರ್ಟೀನ್ ಚಾನಲ್ನ ಪ್ರೀತಿ ಪಾತ್ರರಾದಂತಹ ಎಲ್ಲ ಪ್ರೇಕ್ಷಕರೇ, ಅತ್ಯಂತ ಸಂತೋಷದ ಕಾಲಘಟ್ಟದಲ್ಲಿ ನಾವಿದ್ದೀವಿ. ನ್ಯೂಸ್ ಫೋರ್ಟೀನ್ ಆರಂಭದಿಂದಲೂ ಕೂಡ ಅದನ್ನು ನೋಡ್ತಾ ಬಂದಿದ್ದೀನಿ. ಅತ್ಯಂತ ಶ್ರಮವಹಿಸಿ ಈ ಒಂದು ಚಾನಲನ್ನು ಭಾಸ್ಕರ್ ಪ್ರಸಾದ್ ಮತ್ತು ಅವರ ಮಿತ್ರರು ಭಾಳ ಚಾಲೆಂಜಿಂಗಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಯಾಕಂದರೆ ಇವತ್ತು ಒಂದು ನ್ಯೂಸ್ ಚಾನಲ್ ತರಬೇಕಾದ್ರೆ ಅಪಾರವಾದ ದುಡ್ಡಿರಬೇಕು, ಭಾಳ ಪ್ರಭಾವ ಇರಬೇಕು, ಹಣ ಇರಬೇಕು, ಎಲ್ಲ ರೀತಿಯಲ್ಲೂ ಕೂಡ ಒಂದು ಜಾತಿ ಇರಬೇಕು, ಎಲ್ಲವೂ ಇರಬೇಕು. ಇದ್ಯಾವುದೂ ಇಲ್ಲದಂತಹ ಭಾಸ್ಕರ್ ಪ್ರಸಾದ್ ಮತ್ತು ಅವರ ಗೆಳೆಯರು ಇದನ್ನು ತರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅತ್ಯಂತ ಖುಷಿ ಅನಿಸುತ್ತೆ. ಬಹುಶಃ ಯೂಟ್ಯೂಬ್ ಚಾನಲ್ಗಳು ಎಷ್ಟು ಬರ್ತಾ ಇದ್ದಾವೋ ಅವೆಲ್ಲಕ್ಕೂ ಕೂಡ ಮಿಗಿಲಾಗಿ ಇದು ಇದನ್ನು ನಾವು ನೋಡಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಇವತ್ತು ಒಂದು ಲಕ್ಷ ವ್ಯೂವರ್ಸ್ನ ಮೀರಿದಂತಹ ಸಂತೋಷದಲ್ಲಿ ನಾವೆಲ್ಲರೂ ಇದ್ದೇವೆ. ಇವತ್ತೆಷ್ಟು ಒಳ್ಳೆಯ ದಿನ ಅಂತ ಹೇಳಿದ್ರೆ, ಇವತ್ತು ಜೂನ್ ಜುಲೈ ಐದನೇ ತಾರೀಕು ನಮ್ಮ ಲಂಕೇಶ್ ಪತ್ರಿಕೆಯ ಹುಟ್ಟಿದ ಹಬ್ಬ ಇವತ್ತು. ಬಹುಶಃ ನಲವತ್ತ್ನಾಲ್ಕು ನಲವತ್ತೈದನೇ ಹುಟ್ಟಿದ ಹಬ್ಬ ಇವತ್ತು. ಲಂಕೇಶರು ನಲವತ್ತು ನಲವತ್ತ್ನಾಲ್ಕು ನಲವತ್ತೈದು ಇದೇ ರೀತಿಯಲ್ಲಿ ಭಾಸ್ಕರ್ ಪ್ರಸಾದ್ ಇದ್ದಂತೆಯೇ ಇದ್ದಂತಹ ರೀತಿಯಲ್ಲಿ ಲಂಕೇಶ್ ಪತ್ರಿಕೆಯನ್ನು ಆರಂಭಿಸಿದ್ರು. ಕಡೆಗದು ಇತಿಹಾಸವನ್ನು ನಿರ್ಮಿಸಿದ್ದನ್ನು ನೀವೆಲ್ಲರೂ ಕೂಡ ನೋಡಿದಿರಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತೇಳಿ ಲಂಕೇಶ್ ಪತ್ರಿಕೆ ಹೋಲಿಕೆ ಮಾಡ್ಕೊಂಡು ಹೇಳ್ತಿದ್ದೀನಿ ಅಂತಂದರೆ, ಪತ್ರಿಕೋದ್ಯಮಕ್ಕೆ ಮೂಲತಃ ಬೇಕಾಗಿರೋದು ನಿಷ್ಠುರತೆ ಮತ್ತು ಸತ್ಯದ ಅನ್ವೇಷಣೆ. ನಾವ್ಯಾರು ಕೂಡ ಲಂಕೇಶ್ ಆಗಿರ್ಬೋದು, ನಾನಾಗಿರ್ಬೋದು, ಭಾಸ್ಕರ್ ಪ್ರಸಾದ್ ಆಗಿರ್ಬೋದು, ನಾವ್ಯಾರು ಕೂಡ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಲ್ಲ. ಆದರೆ ನಮಗೆ ಈ ಸಾಮಾಜಿಕ ಹೋರಾಟಗಳು ಎಲ್ಲವನ್ನೂ ಕಲಿಸ್ಬಿಟ್ರು. ಓ ಪತ್ರಕರ್ತರಾಗೂ ನಾವು ಕೆಲಸ ಮಾಡಬಲ್ವಿ ಅನ್ನೋದು ಕೂಡ ಸಾಬೀತು ಮಾಡಿಸ್ಬಿಟ್ಟಿರ್ತೀವಿ. ಅದು ನಾವೆಲ್ಲರೂ ನಮ್ಮ ಬರಹಗಳ ಮೂಲಕ. ನಾನು ಕೂಡ ಲಂಕೇಶ್ ಪತ್ರಿಕೆಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಬರೆದಿದ್ದೀನಿ. ಇಪ್ಪತ್ತು ವರ್ಷಗಳ ಕಾಲ ಪ್ರತಿ ವಾರ ಬರೆದಿದ್ದೀನಿ. ಈಗ ಈಗಲೂ ಕೂಡ ನನಗೆ ಅವಕಾಶ ಸಿಕ್ಕಿದಾಗೆಲ್ಲ ಬರಹನ ನಾನು ನಿಲ್ಲಿಸೇ ಇಲ್ಲ. ಅದೇ ರೀತಿ ಬರಹದಿಂದ ಬರಹದ ಹಿನ್ನೆಲೆಯಲ್ಲೇ ಬಂದಂತಹ ಭಾಸ್ಕರ್ ಪ್ರಸಾದ್ ಕೂಡ ಇದೇ ರೀತಿ ಮಾಡ್ಕೊಂಡೋದ್ರು. ಅವರು ಕೂಡ ಆ ಬರಹದ ಮೂಲಕನೇ ಜನರಿಗೆ ಪರಿಚಯ ಆಗ್ತಾ ಹೋದರು. ಅವರ ಧೈರ್ಯ ಮತ್ತು ನಿಷ್ಠುರತೆ. ಆಮೇಲೆ ಯಾವಾಗಲೂ ನಿಷ್ಠುರವಾಗಿರುವಂಥವ್ರು ಅನೇಕ ಸಂಕಷ್ಟಗಳನ್ನು ಎದುರಿಸ್ಬೇಕಾಗತ್ತೆ, ಅನೇಕ ಚಾಲೆಂಜ್ಗಳನ್ನು ಎದುರಿಸ್ಬೇಕಾಗತ್ತೆ. ಆ ಚಾಲೆಂಜ್ಗಳನ್ನು, ಆ ಸಂಕಷ್ಟಗಳನ್ನು ಎಲ್ಲವನ್ನು ಮೀರಿ ಇವತ್ತು ಭಾಸ್ಕರ್ ಪ್ರಸಾದ್ ಹೊರಬಂದಿದ್ದಾರೆ. ಆ ಹೊರಬಂದಂತಹ ಸಂದರ್ಭದ ಅದಕ್ಕೊಂದು ದೊಡ್ಡ ಪ್ರತಿಫಲ ಸಿಕ್ಕಿರೋದು ಅಂತ ಅಂತಂದರೆ ಈ ರೆಕಗ್ನಿಷನ್ ಇದೆಯಲ್ಲ, ಈ ಒಂದು ಈ ರೆಕಗ್ನಿಷನ್ ಅವ್ರಿಗೆ ಮತ್ತು ಒಂದು ಲಕ್ಷ ಜನ ಸಬ್ಸ್ಕ್ರೈಬರ್ಸ್, ಮೂವತ್ತೈದು ಮಿಲಿಯನ್ ವ್ಯೂವರ್ಸ್ ಸಿಕ್ಕಿದ್ದಾರೆ ಅಂತಂದರೆ ನಿಜಕ್ಕೂ ಕೂಡ ಅತ್ಯಂತ ಸಂತೋಷದ ವಿಷಯ.
ಮೂವತ್ತೈದು ಮಿಲಿಯನ್ ವ್ಯೂವರ್ಸ್.
ನನಗೆ ಈ ಸಂದರ್ಭದಲ್ಲಿ ಇನ್ನೇನು ಹೇಳೋಕ್ಕೆ ತೋಚ್ತಾ ಇಲ್ಲ. ಆದರೆ ಒಂದಂತೂ ನಿಜ, ಇಡೀ ಸಮಾಜ ಕುಷ್ಠರೋಗದಿಂದ ನರಳುವಂತಹ ಸಂದರ್ಭದಲ್ಲಿ ಒಬ್ಬ ವೈದ್ಯ ಯಾವ ಥರ ಬಂದ, ಒಬ್ಬ ಅಂಬೇಡ್ಕರ್ ಬಂದರು, ಆ ರೀತಿಯಲ್ಲಿ ಒಬ್ಬ ಪತ್ರಕರ್ತನಾಗೂ ಕೂಡ ಬಾ ಭಾಸ್ಕರ್ ಪ್ರಸಾದ್ ಬಂದಿದ್ದಾರೆ ಇವತ್ತು. ನಾನು ಎಲ್ಲೂ ಕೂಡ ನನಗೆ ಗೊತ್ತಿದೆ ಅವರೆಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಲಂಕೇಶ್ ಪರಂಪರೆಯಲ್ಲಿ ಬಂದವರು ಇವರೆಲ್ಲರೂ ಕೂಡ. ಭಾಸ್ಕರ್ ಪ್ರಸಾದ್ ಜೊತೆಯಲ್ಲಿ we are carpenter ಅಂತಹ, ನಾನೇನೋ ಅನೇಕ ಸಲ we are carpenter ಬಗ್ಗೆ ಲಂಕೇಶರ ಅಬ್ಸ್ಟ್ರಾಕ್ಟ್ ರೈಟಿಂಗ್ ನಾ ಯಾರಾದರೂ ಹೇಳಬೇಕಾದ್ರೆ ಅದು ಕಾರ್ಪೆಂಟರ್ ಅಂತ ಹೇಳ್ತಾ ಇದ್ದೆ. ಆ ರೀತಿ ಆ ಲಂಕೇಶರ ಪರಂಪರೆಯಿಂದ ಬಂದಿದ್ದೀವಿ. ಇವತ್ತು ಕೂಡ ಕನ್ನಡ ಪರ ಕನ್ನಡದ ಸಾಹಿತ್ಯ ಲೋಕದಲ್ಲಿ ಲಂಕೇಶನ್ನು ಹೊರತುಪಡಿಸಿ ಆ ಥರದ ಪತ್ರಿಕೆ ಮಾಡಿ ಅಷ್ಟು ನಿಷ್ಠುರವಾಗಿ ಬರೆದು ಅಷ್ಟು ಚಾಲೆಂಜ್ಗಳನ್ನು ತಗೊಂಡು ಬದುಕಿ ಜೀವಂತವಾಗಿ ಉಳ್ಕೊಂಡಿದ್ದು, ಜನಪರವಾಗಿ ಉಳ್ಕೊಂಡಿದ್ದು. ಈಗ ಲಂಕೇಶ್ ಪತ್ರಿಕೆ ಲಂಕೇಶ್ ತೀರ್ಕೊಂಡೇ ಎರಡು ಸಾವಿರದ ಇಸ್ವಿದಲ್ಲಿ ತೀರ್ಕೊಂಡಿದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಯಿತು. ಆದರೂ ಕೂಡ ಜನ ಇವತ್ತಿಗೂ ಕೂಡ ಲಂಕೇಶ್ ಪತ್ರಿಕೆನ ಮರ್ತಿಲ್ಲ. ಆ ಲಂಕೇಶ್ ತಂದಂತಹ ಲಂಕೇಶ್ ಪತ್ರಿಕೆನ ಇವತ್ತಿಗೂ ಮರ್ತಿಲ್ಲ. ಅದೇ ರೀತಿಯಲ್ಲೇ ಭಾಸ್ಕರು ಕೂಡ is like my brother. ನನಗೆ ಅನೇಕ ಜನ ನನ್ನ ವಾಕಿಂಗ್ ಫ್ರೆಂಡ್ಸ್ ಬೆಳಗ್ಗೆ ಸಿಕ್ಕಿ ಹೇಳ್ತಾ ಇರ್ತಾರೆ, ಎಷ್ಟು ನಿಷ್ಠುರವಾಗಿ ಮಾತಾಡ್ತಾರೆ ಸರ್ ನಿಮ್ಮ ಹುಡುಗ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತೇಳಿ ನನಗೊಂದು ಗೌರವ ಮತ್ತು ನನಗೊಂದು ಗರ್ವ ಅನಿಸುತ್ತೆ ಆಗ, ಎಷ್ಟು ಚೆನ್ನಾಗಿ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾರಲ್ಲ ಅಂತೇಳಿ. ಹಾಗಾಗಿ ಇದಿನ್ನೂ ಹೆಚ್ಚು ಬೆಳೀಲಿ, ಇನ್ನು ಇನ್ನೂ ಹೆಚ್ಚು ಹೆಚ್ಚು ಜನಗಳಾಗಿ ತಲುಪಲಿ, ಇನ್ನೂ ಹೆಚ್ಚು ನಿಷ್ಠುರವಾಗೇ ಮಾಡಲಿ. ನಾವು ಜೀವ ಇರೋವರೆಗೂ ಅಥವಾ ಉಸಿರಿಡೋವರೆಗೂ ಕೂಡ ನಿಷ್ಠುರವಾಗೇ ಇರೋಣ ಅಂತ ಹೇಳ್ತಾ ನನ್ನ ಹೃದಯಪೂರ್ವಕವಾಗಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
Thank you sir.
Bhaskar Prasad ಅವರಿಗೆ ಅಭಿನಂದನೆಗಳು. ತುಂಬ ಖುಷಿ ಆಯಿತು ನಮಗೆ, ತುಂಬ ಸಂತೋಷ ಆಯಿತು ಭಾಸ್ಕರ್ ಪ್ರಸಾದ್.
ಸ್ನೇಹಿತರೆ, ಭಾಳ ಖುಷಿ ಆಗ್ತಿದೆ. ಮತ್ತೊಂದು ಈ ಖುಷಿಯನ್ನು ಹೀಗೆ ಹಂಚ್ಕೊಳ್ಳೋಣ. ಇದೇ ಸಂಭ್ರಮದಲ್ಲಿ hundred K followers and subscribers ಆ ಹೆಸರಿನಲ್ಲಿ ತಯಾರು ಮಾಡಿರುವಂತಹ ಟಿ ವಿ ಫೋರ್ಟೀನ್ ಹೆಸರನ್ನ ಕೇಕ್ ಕಟ್ ಮಾಡಬೇಕು ನಮ್ಮ ದ್ವಾರಕಾ ಸರ್ ದಂಪತಿಗಳು ಅಂತ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ ಕೇಕನ್ನು ನಾವೆಲ್ಲ ಸವಿಯೋಣ. ಸ್ನೇಹಿತರೆ, ಇದು ನಮ್ಮ ಟಿ ವಿ ಫೋರ್ಟೀನ ಜೀವಾಳ ಕಾರ್ಪೆಂಟ್ರು, ಅವರು ಕೂಡ ಸ್ವೀಟ್ ತಿನ್ನಿಸ್ತೀನಿ.
ಬನ್ನಿ.
ಮಾಡಬೇಕು.
ಶುಭವಾಗಲಿ ಭಾಸ್ಕರ್ ಪ್ರಸಾದ್ ಸರ್. ನಿಮ್ಮ ಈ ನಡೆ ದೀರ್ಘವಾಗಿರಲಿ, ನಿಷ್ಠುರವಾಗಿರಲಿ ಅಂತ ಹಾರೈಸ್ತೀನಿ ಸರ್.
ಶುಭಾಶಯಗಳು ಗೆಳೆಯ ಕಾರ್ಪೆಂಟರ್ ಅವ್ರಿಗೆ ಮತ್ತು ಭಾಸ್ಕರ್ ಪ್ರಸಾದ್ ಸರ್ಗೆ. ದ್ವಾರಕಾನಾಥ್ ಸರು ನಾವು ತುಂಬ ಮುಂಚೆಯಿಂದ ಅವ್ರನ್ನ ಫಾಲೋ ಮಾಡ್ತಾ ಅವ್ರನ್ನ ಓದ್ತಾ ಬಂದಿದ್ದೀವಿ. ಅವರು ಇದರ ಬೆನ್ನೆಲುಬಾಗಿದ್ದಾರೆ. ಸೊ ಇಷ್ಟೇ ಸೋಷಿಯಲ್ ಕಮಿಟ್ಮೆಂಟು, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ಒಂದು ಲಕ್ಷ ಸಬ್ಸ್ಕ್ರೈಬರ್ಸ್ ಇದೆ, ಒಂದು ಕೋಟಿ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಆಶಿಸ್ತೀನಿ. All the best, congratulations.
ಸ್ನೇಹಿತರೆ, ಈ ಸಂಭ್ರಮದಲ್ಲಿ ಭಾಗಿಯಾದಂಥ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದರ ಬಗ್ಗೆ ನಿಮ್ಮ ಒಪಿನಿಯನ್ನು ದಯವಿಟ್ಟು ಪೋಸ್ಟ್ ಮಾಡಿ, ಇದನ್ನು ಬೆಂಬಲಿಸಿ. ನಮ್ಮ ಯೂಟ್ಯೂಬು ಏನು ಚಾನಲ್ನ ಲಿಂಕ್ ಇದೆ, ಅದನ್ನು ಶೇರ್ ಮಾಡಿ, ಎಲ್ಲರ ಜೊತೆಯಲ್ಲೂ ಮನೆ ಮನೆಗೂ ಕೂಡ ಇದನ್ನು ತಲುಪುವಂತೆ ಮಾಡಿ, ಇದರ ವಿಶೇಷನ ಎಲ್ಲರೂ ಕೋರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.